ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಹೀರೆಕಾಯಿಂದ ಎಣ್ಗಾಯಿ ಮಾಡ್ತೀವಲ್ವ ನಾವು ಬದನೆಕಾಯಿ, ಅದೇ ಥರ ನಾನು ಹೀರೆಕಾಯಿಂದ ಎಣ್ಗಾಯಿ ಮಾಡಿ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ಒಂದು 1/4 ಕೆ ಜಿಯಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಸಿಪ್ಪೆ ಸ್ವಲ್ಪ ತುರಿಬೇಕು, ಜಾಸ್ತಿ ಅಲ್ಲ, ಮೇಲೆ ಸ್ವಲ್ಪ ಎಡ್ಜಿರುತ್ತಲ್ಲ ಆ ಥರ. ಸ್ವಲ್ಪ ಕಾಯಿ, ಸ್ವಲ್ಪ ಕಡಲೆ ಬೀಜ, ಒಂದೇ ಟೊಮೊಟೊ, 2 ಕಡ್ಡಿ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಒಂದು 4 ಬೆಳ್ಳುಳ್ಳಿ ಪಳಕು, ಒಂದು ಈರುಳ್ಳಿ. ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಸ್ವಲ್ಪ ಆದಷ್ಟು ನೀವು ಹೀರೆಕಾಯಿ ಎಳೆದೇ ತೊಗೋಬೇಕು. ಎಳೆ ತೊಗೊಂಡು ಎಣ್ಗಾಯಿ ಮಾಡಿದರೆ ಸೂಪರಾಗಿರುತ್ತೆ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಒಂದು ಸತಿ ಮಾಡಿ ನೋಡಿ. ನಾನು ಲಾಸ್ಟ್ ಗಂಟ ಮಾಡೋವರೆಗೂ ನೋಡಿ, ಅದಕ್ಕೆ ನಿಮ್ಗೆ ಐಡಿಯಾ ಚೆನ್ನಾಗಿ ಬರುತ್ತೆ. ಇವಾಗ ಈ ಥರ ಸ್ವಲ್ಪ ತೆಗಿಬೇಕು. ಸಿಪ್ಪೆ ಅಂದರೆ ಜಾಸ್ತಿ ತೆಗಿಬಾರ್ದು, ಇಷ್ಟೇ ತಕ್ಕೋಬೇಕು. ತೆಗೆದ್ಬಿಟ್ಟು ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ. ಸ್ವಲ್ಪ ವಿಷ ಎಲ್ಲ ಇರುತ್ತೆ ಇದ್ರಾಗೆ, ಸ್ವಲ್ಪ ನೋಡಿಬಿಟ್ಟು ನೀವು ಹೀರೆಕಾಯಿ ಎಲ್ಲ ಈ ಥರ ಕ್ಲೀನ್ ಮಾಡಿ ಇಟ್ಕೋಬೇಕು. ನೋಡಿ, ನಾನು ಈ ಥರ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಸಿಪ್ಪೆ ಎಲ್ಲ ತೆಗೆದಿರೋದು ಇದನ್ನು ಎರಡು ಭಾಗ ಮಾಡ್ಕೋಬೇಕು. ಈ ಥರ ಎರಡು ಭಾಗ ಮಾಡ್ಕೊಂಡು ನೋಡಿ, ಎರಡು ಭಾಗ ಮಾಡ್ಕೊಂಡು ಇದರಲ್ಲಿ ಏನಾರ ವಿಷ ಗಿಷ ಇರುತ್ತಾ ಅಂತ ನಾವು ಹಿಂಗೆ ಕಟ್ ಮಾಡಿ ನೋಡ್ಕೋಬೇಕು. ನೋಡಿ, ಎಣ್ಣೆಗಾಯಿ ಮಾಡೋದಂದ್ರೆ ಹೀಗೆ ಸ್ವಲ್ಪ ನಿಧಾನ ಮಾಡಿ ನೋಡಿ, ಈ ಥರ ಮಾಡಿಬಿಟ್ಟು ಇದರಲ್ಲಿ ತುಂಬಬೇಕು. ನಾನೆಲ್ಲನೂ ಅದೇ ಥರ ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಸ್ವಲ್ಪ ನೀರಲ್ಲಿ ಹಾಕ್ಬೇಕು. ಇವು ನಾನೆಲ್ಲ ಸ್ವಲ್ಪ ನೀರಲ್ಲಿ ಹಾಕಿಟ್ಕೋತೀನಿ 1-2 ನಿಮಿಷ. ನೋಡಿ, ಈ ಸಿಪ್ಪೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ತೊಳೆದ್ಬಿಟ್ಟು ಚಟ್ನಿ ಮಾಡ್ಕೊಂಡ್ರೆ ಸೂಪರಾಗಿರುತ್ತೆ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಕಡಲೆ ಬೀಜ ಹಾಕ್ಬಿಟ್ಟು ಕರಿಬೇವು ಎಲ್ಲ ಒಗ್ಗರಣೆ ಹಾಕಿದರೆ ಮಸ್ತಾಗಿರುತ್ತೆ ಇದು. ಚಪಾತಿಗೆ, ಪರೋಟಾಗೆ, ದೋಸೆಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಾಗೆ ಈ ಸಿಪ್ಪೆದು ನಾನು ಹೇಗೆ ಚಟ್ನಿ ಮಾಡೋದಂತ ತೋರಿಸ್ತೀನಿ. ಇವಾಗ ಇದನ್ನು ಎಣ್ಗಾಯಿ, ಹೀರೆಕಾಯಿ ಎಣ್ಗಾಯಿ ಮಾಡೋದು ತೋರಿಸ್ತೀನಿ. ಸ್ವಲ್ಪ ನೀರಲ್ಲಿ ಹಾಕ್ಕೊಂಡು ಮಸಾಲೆ ಎಲ್ಲ ನಾನು ಕಡಲೆ ಬೀಜ ಹುರ್ಕೊಂಡು ರುಬ್ಕೊಂಬರ್ತೀನಿ. ಒಂದು ನಿಮಿಷ ಆ ಥರ ನೀರಲ್ಲಿ ಹಾಕ್ಕೋಬೇಕು. ನಾನು ಕಡಲೆ ಬೀಜ ತೊಗೊಂಡಿದ್ನಲ್ವ, ಹುರ್ಕೊಂಬರ್ತೀನಿ. ನೋಡಿ, ಹೀರೆಕಾಯಿ ಎಣ್ಗಾಯಿ ಮಾಡೋಕ್ಕೆ ಮಸಾಲೆ ಎಲ್ಲ ನಾವು ಏನು ರುಬ್ಕೊಂಬರೋದಂತ ತೋರಿಸ್ತೀನಿ. ಕಡಲೆ ಬೀಜ, ಸ್ವಲ್ಪ ಕಾಯಿ, ಒಂದು ಟೊಮೊಟೊ, ಒಂದು 4 ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇವಾಗ ನಾನು ರುಬ್ಕೊಂಬರ್ತೀನಿ. ನೀವು ಬೇಕಂದರೆ ನಿಮ್ಗೆ ಕಾಯಿ ಇಷ್ಟ ಇಲ್ಲ ಅಂದ್ರೂ ನೀವು ಪರವಾಗಿಲ್ಲ, ಬಿಟ್ಟುಬಿಟ್ಟು ಕಡಲೆ ಬೀಜ ಹಾಕ್ಕೋಬೋದು. ಇಲ್ಲ ಕಡಲೆ ಬೀಜ ನಮ್ಗೆ ಇಷ್ಟ ಇಲ್ಲ ಅಂದ್ರೆ ಕಾಯಿನೂ ಹಾಕ್ಬೋದು. ನಾನು ಎರಡು ಏನಕ್ಕೆ ಹಾಕಿನಂದ್ರೆ ತುಂಬ ಟೇಸ್ಟ್ ಇರುತ್ತಂತೆ ಹಾಕಿದ್ದೀನಿ. ಸ್ವಲ್ಪ ಇದಕ್ಕೆ ಜೀರಿಗೆ ಹಾಕ್ಕೋಬೇಕು, ಒಂದೆರಡು ಕಾಳು ಹಾಕೊಂಡ್ಬಿಟ್ಟು ಒಂದು ನೋಡಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು ನಾನು ಇದನ್ನು ರುಬ್ಕೊಂಬರ್ತೀನಿ. ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕ್ಬೇಕು ಇದಕ್ಕೆ.
ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ. ನೀವು ಖಾರ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಒಂದು ಚಿಕ್ಕದು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಈ ಗೊಜ್ಜಿಗೆ ಖಾರದ ಪುಡಿ, ಚಿಲ್ಲಿ ಪೌಡ್ರ್ ಹಾಕಿ ತುಂಬ ಚೆನ್ನಾಗಿರುತ್ತೆ. ಬೇಕಂದ್ರೆ ನೀವು ಹಸಿಮೆಣ್ಸಿನ್ಕಾಯ್ದು ಮಾಡ್ಕೋಬೋದು. ನಾನು ಚಿಲ್ಲಿ ಪೌಡ್ರ್ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ನಾನು ರುಬ್ಕೊಂಬರ್ತೀನಿ. ನೋಡಿ, ಈ ಥರ ರುಬ್ಕೋಬೇಕು ತರಿತರಿಯಾಗಿ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ತೆಳ್ಳಗೆ ಮಾಡ್ಕೋಬಾರ್ದು. ಈ ಥರ ಗಟ್ಟಿಗಿರಬೇಕು. ಇದನ್ನೇ ನಾವು ಹೇಗೆ ತುಂಬೋದಂತ ನಾನು ತೋರಿಸ್ತೀನಿ ಇವಾಗ. ನೋಡಿ, ಈ ಥರ ನಾವು ಓಪನ್ ಮಾಡ್ಕೊಂಡಿದ್ದೀವಲ್ವ, ನೋಡಿ ಈ ಥರ ನಾವು ತುಂಬ್ಕೋಬೇಕು ನೀಟಾಗಿ. ನೋಡಿ, ಈ ಥರ ತುಂಬಿ ನಾವು ಸೇಮ್ ಬದನೆಕಾಯಿ ಹೆಂಗೆ ತುಂಬ್ತೀವಲ್ಲ ಅದೇ ಥರ ತುಂಬಿ ಈ ಥರ ನೀವು ಎಲ್ಲ ಇಟ್ಕೋಬೇಕು. ಇದೊಂದು ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಎರಡು ಹಾಕೋದ್ರಿಂದ ಕಾಂಬಿನೇಷನ್ನು ಸಖತ್ತಾಗಿರುತ್ತೆ. ಮಕ್ಕಳಿಗೆ ಈ ಥರ ಒಂದು ಹಾಕ್ಕೊಟ್ರೆ ಪೀಸ್ ಥರ ಸೂಪರಾಗಿ ತಿಂತವ್ರೆ. ನೀವು ಒಂದು ಸತಿ ಇದು ನಿಮ್ಗೆ ಹೊಸದು ಅನಿಸಿದರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನಂತೂ ಸುಮಾರು ಸತಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಚೆನ್ನಾಗಿರುತ್ತೆ. ಜಾಸ್ತಿ ನೀರು ಥರ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಗೊಜ್ಜು ಥರ. ನಾನು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಇದೇ ಥರ ತುಂಬಿ ಎಲ್ಲನೂ ಇಟ್ಕೋಬೇಕು. ನೋಡಿ, ಇದೆಲ್ಲ ತುಂಬಿಟ್ಕೊಂಡಿದ್ದೀನಿ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದೊಂದು ಸತಿ ಮಾಡಿ ನೋಡಿ ನೀವು. ಇದೆಲ್ಲ ಮಸಾಲ ಸೇಮ್ ಬದನೆಕಾಯಿ ಥರ ನಾವು ಹೀರೆಕಾಯಿಗೆ ತುಂಬಬೇಕು. ತುಂಬಿಟ್ಟು ಇದನ್ನು ಹೇಗೆ ಒಗ್ಗರಣೆ ಹಾಕೋದಂತ ತೋರಿಸ್ತೀನಿ. ನೀವು ಯಾರಾದರೂ ಹೊಸಬ್ರಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಕೊನೆ ಗಂಟ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ನೋಡಿಬಿಟ್ಟು ನೀವು ಟ್ರೈ ಮಾಡ್ಬೋದು. ಆದರೆ ನೀವು ನಮಗೆ ಸಬ್ಸ್ಕ್ರೈಬ್ ಒತ್ತೋದು ಮರಿಬೇಡಿ, ಯಾಕಂದರೆ ನಾವು ಹಾಕೋ ವಿಡಿಯೋ ಎಲ್ಲ ಫಸ್ಟ್ ನಿಮಗೆ ಬರುತ್ತೆ. ಆವಾಗ ನೀವು ಏನಂತ ಅಡುಗೆಗಳೆಲ್ಲ ಮಾಡ್ಕೋಬೋದು. ಇವಾಗ ನಾನು ಹೇಗೆ ಒಗ್ಗರಣೆ ಹಾಕೋದಂತ ತೋರಿಸ್ತೀನಿ. ನೋಡಿ, ಒಂದು ಬಾಣಲೆ ಇಟ್ಕೋಬೇಕು, ಒಂದೆರಡು ಸ್ಪೂನು. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಯಾಕಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇದು ತುಂಬ ಟೇಸ್ಟಾಗಿರೋದು, ಗೊಜ್ಜು ಸಖತ್ತಾಗಿರುತ್ತೆ. ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ, ಆಮೇಲೆ ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ತಿನ್ಬೋದು. ಅನ್ನದ ಜೊತೆಗೆ ತಿಂದ್ರಂತೂ ಮಸ್ತಾಗಿರುತ್ತೆ. ಈ ಸ್ವಲ್ಪ ಎಣ್ಣೆ ಕಾಯಲಿ. ಇವಾಗ ಎಣ್ಣೆ ಕಾಯ್ದಿದೆ. ನಾನು ಸ್ವಲ್ಪ ಸಾಸಿವೆ, ಯಾಕಂದ್ರೆ ಜೀರಿಗೆ ಏನು ಜಾಸ್ತಿ ಹಾಕೋಬೇಡಿ, ಹಾಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ. 2 ಕಾಳು ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಜೀರಿಗೆ, 1 ಸ್ಪೂನು ಹಾಕ್ಕೋಬೇಕು. ಕರಿಬೇವು ಸೊಪ್ಪು ಒಂದೆರಡು ಕಡ್ಡಿ, ಎರಡು ಜೊತೆಗೆ ಹಾಕ್ಬೇಕು. ನೋಡಿ, ಒಂದು ಈರುಳ್ಳಿ, ಚಿಕ್ಕದಾಗಿ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ನಾನು ಕರಿಬೇವು ಈರುಳ್ಳಿ ಒಟ್ಟಿಗೆ ಹಾಕಿದ್ದೀನಿ. ಈ ಥರ ಹಾಕಿಬಿಟ್ಟು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಅದಕ್ಕೆ ಮಸಾಲೆ ಎಲ್ಲ ನಾವು ಹಾಕಿ ರುಬ್ಬಿ ತುಂಬಿದೀವಲ್ವ, ಇವಾಗ ಇದು ಈರುಳ್ಳಿ ಕೆಂಪಗಾಗಲಿ ಸ್ವಲ್ಪ.
ನೋಡಿ, ಇವಾಗ ಈರುಳ್ಳಿ ಕೆಂಪಾಗಿದೆ. ಇವಾಗ ನಾನು ಹೀರೆಕಾಯಿ ತುಂಬ್ಕೊಂಡಿದ್ನಲ್ವ, ಈ ಥರ ನಾನು ಹಾಕ್ಕೊತಾ ಇದ್ದೀನಿ. ಒಂದೊಂದಾಗಿ ಎಲ್ಲ ಹಾಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡಿ, ನಾವು ಜಾರ್ ತೊಳ್ಕೊಂಡು ನೀರು ಹಾಕೋತೀವಲ್ವ, ಅದನ್ನೇ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಮುಚ್ಚಿಬಿಡೋಣ. ಒಂದೆರಡು ನಿಮಿಷ ಈ ಥರ ಎಣ್ಣೆಯಲ್ಲಿ ಹಾಕಬೇಕು. ಪಟ ಪಟ ಅಂತ ಐತಿ. ಒಂದೆರಡು ನಿಮಿಷ ಇದು ಯಾಕಂದ್ರೆ ಬೇಗ ತಿರುವಿದ್ರೆ ಮಸಾಲೆ ಎಲ್ಲ ಹೊರಗೆ ಬರುತ್ತಂತೆ, ತಿರುಬಾರ್ದು. ಒಂದೆರಡು ನಿಮಿಷ ಬಿಟ್ಟು ನಾವು ಈ ಥರ ತಿರುಗ್ಕೋಬೇಕು. ಒಂದೆರಡು ನಿಮಿಷ ಇದಕ್ಕೆ ಮುಚ್ಚಳ ಮುಚ್ಚೋಣ. ನೋಡಿ ಹೇಗಾಗಿದೆ ಅಂತ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಅದು ಜಾರ್ ತೊಳ್ಕೊಂಬಂದಿದ್ದೀವಲ್ವ, ಆ ನೀರು ಹಾಕ್ಬಿಟ್ಟು ಒಂದು 5ರಿಂದ ಒಂದು 10 ನಿಮಿಷ ಸಣ್ಣ ಉರಿಯಲ್ಲಿ 10 ನಿಮಿಷ ನಾವು ಇದನ್ನು ಬೇಯಕ್ಕೆ ಬಿಡೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ನೀವು ಬೇಕಾದ್ರೆ ದೊಡ್ಡದಾಯ್ತಂದ್ರೆ ಇನ್ನೂ ಚಿಕ್ಕ ಚಿಕ್ಕ ಪೀಸು ಮಾಡ್ಕೋಬೋದು. ಆದರೆ ಈ ಥರ ಓಪನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತಂತೆ ನಾನು ದೊಡ್ಡ ಪೀಸ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿ ನಿಮ್ಗೆ ಹೇಗೆ ಅನುಕೂಲ ಹಾಗೆ ಮಾಡ್ಕೊಳ್ಳಿ. ಇವಾಗ ನಾನು ನೀರು ಹಾಕ್ತೇನೆ, ಜಾರಿಂದೆಲ್ಲ ನೀರು ಇದಕ್ಕೆ ಹಾಕ್ತೇನೆ. ನಿಮಗೆ ಇದು ಸಾಂಬಾರು ಬೇಕಂದ್ರೂ ಮಾಡ್ಕೋಬೋದು, ಗೊಜ್ಜು ಬೇಕಾದರೂ ಮಾಡ್ಕೋಬೋದು. ನಾನು ಸ್ವಲ್ಪ ಗೊಜ್ಜು ಥರ ಇರಲಿ ಅಂತ ನಾನು ಮಾಡಿದ್ದೀನಿ. ಇವಾಗ ಇದನ್ನು ನಾವು ಈ ಥರ ತಿರುವಿ ಉಪ್ಪು ಖಾರ ನೋಡಿ ಇದನ್ನು ಮುಚ್ಚಿಬಿಡೋಣ. ಒಂದು 10 ನಿಮಿಷ ಬೇಯಲಿ, ಆಮೇಲೆ ನಾನು ಪಲ್ಯ ಹೇಗಾಗಿದೆ ಅಂತ ತೋರಿಸ್ತೀನಿ. ನೋಡಿ ಹೇಗಾಗಿದೆ ಅಂತ ನೋಡಿ ನೀವೇ. ಸೂಪರಾಗಿ ಆಗಿದೆ. ಬದನೆಕಾಯಿ ಎಣ್ಗಾಯಿಕ್ಕಿಂತನೂ ಹೀರೆಕಾಯಿ ಎಣ್ಗಾಯಿ ಸೂಪರಾಗಿದೆ. ನೋಡಿ ಸ್ವಲ್ಪ ಹೇಗೆ ಬೆಂದಿದೆ ಅಂತ. ನೀವು ಬೇಕಾದ್ರೆ ಇದನ್ನ ಸಾಂಬಾರು ಥರನೂ ಮಾಡ್ಕೋಬೋದು, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಅನ್ನಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ವಾವ್ ಅನ್ನಂಗಿರುತ್ತೆ. ಇವಾಗ ನೋಡಿ, ಇವಾಗ ರೆಡಿಯಾಗಿದೆ. ನಾನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಹಾಕ್ತಾಯಿದ್ದೀನಿ ನಾನು ಪ್ಲೇಟಿಗೆ. ಹಾಕಿಬಿಟ್ಟು ಹೇಗಾಗಿದೆ ಅಂತ ನೀವೇ ನೋಡ್ಕೊಳ್ಳಿ. ಒಂದು ಚೂರು ಒಡೆದೋಗಿಲ್ಲ, ಏನೂ ಆಗಿಲ್ಲ, ಸೂಪರಾಗಿದೆ. ನೀವು ಈ ಥರ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ ಒಂದ್ಸತಿ. ನೋಡಿ ಈ ಹೀರೆಕಾಯಿ ಎಣ್ಗಾಯಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಒಂದು ಸತಿ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನಮಸ್ತೆ. ನೋಡಿ ಇದು ರೆಡಿಯಾಗಿದೆ ಹೀರೆಕಾಯಿ ಎಣ್ಗಾಯಿ. ಇದು ನೀವೇನು ಮಾಡಿದರೂ ಕೆಟ್ಟೋಗಲ್ಲ. ಸ್ವಲ್ಪ ಎಣ್ಣೆ ಮುಂದೆ ಹಾಕಬೇಕು. ನೀವು ಈ ಥರ ನಿಮಗೆ ಇಷ್ಟ ಇಲ್ಲ ಅಂದರೆ ಸಣ್ಣ ಕಬ್ಬು ಕಟ್ ಮಾಡಿಬಿಟ್ಟು ಇದೇ ಮಸಾಲೆ ಹಾಕಿ ನೀವು ಪಲ್ಯ ಥರನೂ ಮಾಡ್ಕೋಬೋದು. ನಾನಿದು ಎಣ್ಗಾಯಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಈ ಥರ ಎಣ್ಗಾಯಿ ಮಾಡಿ ತೋರಿಸಿದ್ದೀನಿ. ಗೊಜ್ಜಿದ್ರೆ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಹಾಕ್ಕೊಂಡು ತಿನ್ಬೋದು. ಸ್ವಲ್ಪ ಅನ್ನದ ಜೊತೆಗೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಹೀರೆಕಾಯಿ ಎಣ್ಗಾಯಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.